Hi friends, good evening. ನಾನು ಲಾಗ್ನ ಒಂದು ಈವ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರ್ಯಾರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ. ನನಗೆ ತುಂಬ ಜನ ನಾನ್ ವೆಜ್ ರೆಸಿಪಿ ಮಾಡಿ ಶೇರ್ ಮಾಡಿ ಅಂತ ಹೇಳ್ತಿದ್ದಾರೆ. ಸಾರಿ, ನಾನು ನಾನ್ ವೆಜ್ ಎಲ್ಲ ತಿನ್ನಲ್ಲ, ಹಾಗಾಗಿ ನಾನು ಆ ಥರ ಯಾವುದೇ ರೆಸಿಪಿನೂ ಮಾಡಲ್ಲ. ವೆಜ್ಜಲ್ಲಿ ಏನೇ ಹೇಳಿದ್ರು ನಾನು ಟ್ರೈ ಮಾಡಿ ಮಾಡ್ತೀನಿ. ನಾನ್ ವೆಜ್ ನಾನು ತಿನ್ನಲ್ಲ, ಹಾಗಾಗಿ ನಾನು ನಾನ್ ವೆಜ್ದು ಯಾವುದು ವೀಡಿಯೋ ಮಾಡೋಕ್ಕಾಗಲ್ಲ. ನಾನು ಪೂಜೆನ ಬೆಳಗ್ಗೆ ಮಾಡಿಲ್ಲ. ನನಗೆ ಸ್ವಲ್ಪ ಹೆಡ್ ಪೇಯ್ನ್ ಇತ್ತು, ಕಣ್ಣೆಲ್ಲ ಪೇಯ್ನ್ ಆಗ್ತಾಯಿತ್ತು. ಹಾಗಾಗಿ ಆಗಲೆಲ್ಲ ಏನು ವೀಡಿಯೋಸ್ ಮಾಡ್ಕೊಂಡಿಲ್ಲ. ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಓ ಟಿ ಪಿ ತೊಗೊಳ್ಳೋದಿತ್ತು, ತೊಗೊಂಡು ಸ್ನಾನ ಎಲ್ಲ ಮಾಡಿಕೊಂಡು ನನ್ನ ಮಗಳನ್ನ ಸ್ಕೂಲಿಂದ ಕರ್ಕೊಂಬಂದು ಪೂಜೆನ ಇವಾಗ ಮಾಡಬೇಕು. ಹಾಗೆ ಬೆಂಡೆಕಾಯಿ ಪಲ್ಯ ರೊಟ್ಟಿ ಮಾಡೋಣ ಅಂತ ಅಂದ್ಕೊತಾ ಇದ್ದೀನಿ. ಆ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಜಸ್ಟ್ ಇವಾಗ ಕೈಕಾಲು ಮುಖ ತೊಳ್ಕೊಂಡು ಪೂಜೆ ಮಾಡಿ ಟೀ ಮಾಡ್ಕೊಂಡು ಕುಡಿದು ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಈ ಬಾರ್ಡು ಇವತ್ತು ಬ ದಿನ ಬರುತ್ತೆ ನಮ್ಮ ಮನೆಗೆ. ಮೋಸ್ಟ್ಲಿ ನಾನು ಇವತ್ತು ಇಲ್ಲಿ ರೀಪಾಟ್ ಮಾಡಿದ್ದೆ ಒಂದೆರಡು. ಆ ಪಾಟ್ದು ಮಣ್ಣೆಲ್ಲ ಉದ್ರಿತ್ತು. ಮೋಸ್ಟ್ಲಿ ಅಲ್ಲಿ ತಿನ್ನೋದಕ್ಕೇನೋ ಸಿಕ್ಕುತ್ತೆ ಅನಿಸುತ್ತೆ, ಅದಕ್ಕೆ ಬರ್ತಿದೆ. ಅದು ಏನು ತಿನ್ನುತ್ತೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಗೊತ್ತಿದ್ದರೆ ಕಮೆಂಟ್ ಮಾಡಿ. ಅದನ್ನ ನೋಡಿ ನನಗಂತೂ ತುಂಬಾ ಖುಷಿಯಾಗುತ್ತೆ. ಬೆಂಡೆಕಾಯಿ ಎಲ್ಲ ಫ್ರೆಶ್ ಆಗಿದೆ ಅಂತ ತೊಗೊಬಂದೆ. ನನಗೆ ಬೆಂಡೆಕಾಯಿ ಪಲ್ಯ ರೊಟ್ಟಿ ಅಂದರೆ ತುಂಬ ಇಷ್ಟ. ಮತ್ತು ನನ್ನ ಮಗಳಿಗೆ ಮೊಸರು ಸಾರು ಅಂದರೆ ತುಂಬ ಇಷ್ಟ. ಅವಳು ಅದನ್ನು ತೊಗೋ, ನನಗೆ ನನಗೆ ಮೊಸರು ಸಾರು ಮಾಡಿಕೊಡು ಅಂದಳು. ಪಾಲಕ್ ಸೊಪ್ಪು ಬಂದು ಹಸ್ಬೆಂಡ್ ನೆನಪಾದರು. ಅವ್ರಿಗೆ ಪಾಲಕ್ ಸೊಪ್ಪು ಅಂದರೆ ತುಂಬ ಇಷ್ಟ. ಅದರಲ್ಲಿ ಅವ್ರಿಗೇನಾದರೂ ರೆಸಿಪಿ ಮಾಡಿಕೊಡೋಣ ಅಂದ್ಬಿಟ್ಟು ಪಾಲಕ್ ಸೊಪ್ಪು ತೊಗೊಂಬಂದಿದ್ದೀನಿ. ನಾನು ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ರೆಸಿಪಿನ ಶೇರ್ ಮಾಡ್ತೀನಿ, ವೆಯ್ಟ್ ಮಾಡ್ತಾಯಿರಿ. ಬೆಂಡೆಕಾಯಿ ಕ್ಲೀನಾಗಿ ನೀರಲ್ಲಿ ತೊಳೆದಿಟ್ಟಿದ್ದೀನಿ. ನಾನು ಪೂಜೆ ಮಾಡಿ ಟೀ ಕುಡಿಯೋ ಅಷ್ಟರಲ್ಲಿ ನೀರೆಲ್ಲ ಇಳ್ಕೊಳ್ಳುತ್ತೆ ಅಂದ್ಬಿಟ್ಟು. ಟೀನೂ ಅಷ್ಟೇ ರೆಡಿಯಾಗಿದೆ. ಟೀ ಕುಡಿದ್ಬಿಟ್ಟು ಕೈಕಾಲು ಮುಖ ತೊಳ್ಕೊಂಡು ಪೂಜೆ ಮಾಡ್ತೀನಿ, ಮತ್ತೆ ಸಿಗ್ತೀನಿ. ನನ್ನ ಹೇರು ಬೆಳೆದುಬಿಟ್ಟಿದೆ, ಖುಷಿ ಆಗ್ತಾಯಿದೆ. ಇನ್ನು ಲೆಂತ್ ಬೆಳೆಸ್ಬೇಕು. ಟೀ ಕುಡಿತಾ ಇದ್ದೆ, ಅಷ್ಟರಲ್ಲಿ ಅದು ಕಡ್ಜ ಬಂತು, ನನ್ನ ಹತ್ರನೇ ಬರ್ತಾಯಿತ್ತು. ಅದೊಂಥರ ಕಚ್ಚಿದ್ರೆ ಅದು ತುಂಬ ವಿಷ ಆಗುತ್ತೆ. ನೋಡ್ಕೊಂಡು ಟೀ ಕುಡಿತಾ ಇದ್ದೆ. ಆಮೇಲೆ ಪೂಜೆ ಮಾಡೋಣ ಅಂದ್ಬಿಟ್ಟು ಒಳಗಡೆ ಬಂದು ಪೂಜೆ ಮಾಡ್ತಾಯಿದ್ದೆ. ನಾನು ಒಂದೆರಡು ದಿನದಿಂದ ಪೂಜೆ ಮಾಡಿರಲಿಲ್ಲ. ಏನೋ ಮನಸ್ಸಿಗೆ ಒಂಥರ ನೆಮ್ಮದಿ ಇಲ್ಲ. ಏನು ಮಾಡೋದು, ಒಬ್ಬೊಬ್ಬರು ನೆಮ್ಮದಿನ ಹಾಳು ಮಾಡೋರು ಇರ್ತಾರೆ. ಅವ್ರ ನೆಮ್ ಅವ್ರು ಚೆನ್ನಾಗಿರಬೇಕು ಅನ್ನೋದಕ್ಕೋಸ್ಕರ ಇನ್ನೊಬ್ಬರು ನೆಮ್ಮದಿನ ಕಿತ್ಕೊಳ್ಳೋರು ಪ್ರಪಂಚದಲ್ಲಿ ತುಂಬ ಇದ್ದಾರೆ. ಅವ್ರು ಅವ್ರ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾರೆ, ಬೇರೆಯವ್ರ ಬಗ್ಗೆ ಯೋಚನೆ ಮಾಡಲ್ಲ. ಅಂಥವ್ರಿಗೆಲ್ಲ ಒಳ್ಳೆ ಬುದ್ಧಿ ಕೊಟ್ಟು ನಮ್ಮ ಜೀವನನ ಚೆನ್ನಾಗಿಡು ದೇವರೇ ಅಂತ ಕೇಳಿಕೊಂಡು ನಾನು ನನ್ನ ಪೂಜೆನ ಮುಗಿಸ್ಕೊಂಡೆ. ಪೂಜೆ ಮಾಡಿದ್ರೆ ನನ್ನ ಮನಸ್ಸಿಗೆ ತುಂಬ ನೆಮ್ಮದಿ ಸಿಗುತ್ತೆ, ಅದಕ್ಕೆ ಪೂಜೆ ಮಾಡ್ಕೊಳ್ತೀನಿ. ಎರಡು ದಿನದಿಂದ ಪೂಜೆ ಮಾಡಿರಲಿಲ್ಲ, ಅದು ಬೇಜಾರಾಗಿತ್ತು. ದೇವ್ರ ಹತ್ರ ತಪ್ಪಾಯ್ತಪ್ಪ, ಟೈಮ್ ಇರಲಿಲ್ಲ ಅಂತ ಕೇಳಿಕೊಂಡು ನಾನು ಮತ್ತೆ ಅಡುಗೆ ಮನೆಗೆ ಹೊರಟೆ ಪೂಜೆ ಮುಗಿಸ್ಕೊಂಡು.
ನನ್ನ ಮಗಳು ಪಾಪ್ಕಾರ್ನ್ ಬೇಕು ರೆಡಿ ಮಾಡಿಕೊಡಮ್ಮ ಅಂದ್ಲು. ಚೀಸ್ದು ತುಂಬ ಚೆನ್ನಾಗಿರುತ್ತೆ, ತೊಗೊಂಡು ತಿನ್ನಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ, ಅವಳಿಗೂ ಇಷ್ಟ, ನನಗೂ ಇಷ್ಟ. ಸರಿ, ಅವಳಿಗೆ ಪಾಪ್ಕಾರ್ನ್ನ ರೆಡಿ ಮಾಡಿಕೊಟ್ಟು ನಾನು ರೊಟ್ಟಿನ ಮಾಡೋದಕ್ಕೆ ಪ್ರಿಪೇರ್ ಮಾಡಿಕೊಂಡೆ, ಪಲ್ಯನೂ ಮಾಡೋದಕ್ಕೆ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನಾನು ಮತ್ತೆ ಹೇಳ್ತಾ ಇದ್ದೀನಿ, ಪದೇ ಪದೇ ಹೇಳ್ತಾ ಇದ್ದೀನಿ ಅಂತ ಏನೂ ಅಂದ್ಕೋಬೇಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ಪೂರ್ತಿ ವೀಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನಿನ್ನು ಯಾವ್ಯಾವ ರೀತಿ ಮಾಡಬೇಕು ವೀಡಿಯೋಸ್ ಅಂತಲೂ ನೀವು ಹೇಳಿ ಅಂತ ನಾನು ಕೇಳ್ಕೊಳ್ತೀನಿ. ಹಾಗೆ ನಾನು ಮಾಡ್ತಾ ಇರೋ ರೆಸಿಪಿ ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಮತ್ತು ಬೆಂಡೆಕಾಯಿ ಪಲ್ಯ. ರಾಗಿ ತಿನ್ನೋದು ಈ ನಡುವೆ ತುಂಬ ಕಡಿಮೆ ಆಗಿದೆ. ರಾಗಿನ ನಾವು ಎಷ್ಟು ತಿಂತೀವೋ ಅಷ್ಟು ಹೆಲ್ತಿಗೆ ತುಂಬಾ ಒಳ್ಳೆಯದು. ಆವಾಗೆಲ್ಲ ಬರೀ ರಾಗಿ ರೊಟ್ಟಿನೇ ಜಾಸ್ತಿ ತಿಂತಾಯಿದ್ದಿದ್ದು, ಅಕ್ಕಿ ರೊಟ್ಟಿ ಕಮ್ಮಿ. ರಾಗಿ ರೊಟ್ಟಿ ಎರಡು ಕೊಟ್ಟರೆ ಅಕ್ಕಿ ರೊಟ್ಟಿ ಒಂದು ಕೊಡೋರು ನಮಗೆಲ್ಲ ನಮ್ಮ ಅಜ್ಜಿ ಮನೆಯಲ್ಲೆಲ್ಲ. ನಮ್ಮ ಅಜ್ಜಿ ಮನೆಯಲ್ಲಿ ನಾವು ರಾಗಿನೇ ಜಾಸ್ತಿ, ರಾಗಿ ಮುದ್ದೆ, ರಾಗಿ ರೊಟ್ಟಿ ಇದನ್ನೇ ಜಾಸ್ತಿ ತಿಂದು ಬೆಳೆದಿರೋದು. ಆಲ್ಮೋಸ್ಟ್ ಆವಾಗ ನಾನೊಂದು ಫಿಫ್ತು ಸಿಕ್ಸ್ ಸ್ಟ್ಯಾಂಡರ್ಡ್ ಇರಬೇಕನ್ಸುತ್ತೆ. ಆ ಟೈಮಲ್ಲೆಲ್ಲ ಸ್ವಲ್ಪ ರೈಸ್ ಕಮ್ಮಿ, ಬಡತನ ಜಾಸ್ತಿ. ಹಾಗಾಗಿ ಅಜ್ಜಿ ಮನೆಯಲ್ಲಿ ನಾವು ಜಾಸ್ತಿ ಇದು ರಾಗಿ ಐಟಮ್ನೇ ಜಾಸ್ತಿ ತಿಂತಾಯಿದ್ರದ್ದು. ಅದರಲ್ಲೂ ವೆರೈಟೀಸ್ ಮಾಡಿಕೊಡೋರು. ರಾಗಿಯಲ್ಲಿ ನಮ್ಮ ಆಂಟಿ ನನಗೆ ರಾಗಿ ಗಿಣ್ಣು ಅಂತ ಬರುತ್ತೆ, ಅದನ್ನು ಮಾಡಿ ಕೊಡೋರು. ಸಖತ್ತಾಗಿರುತ್ತೆ ರಾಗಿ ಗಿಣ್ಣು ತಿನ್ನೋದಕ್ಕೆ. ನಾನು ನಿಮಗೆ ಆ ರೆಸಿಪಿನ ಒಂದು ಸಲ ಮಾಡಿ ನಾನು ತೋರಿಸ್ತೀನಿ. ನನಗೂ ಮರ್ತೋಗಿದೆ ಯಾವ ರೀತಿ ಮಾಡೋದು ಅಂದ್ಬಿಟ್ಟು. ನಾನು ಬ್ಯಾಂಗ್ಳೂರಲ್ಲಿರೋ ಆಂಟಿನೇ ನನಗೆ ಅದನ್ನು ಮಾಡಿಕೊಡ್ತಾ ಇದ್ದಿದ್ದು. ನೆಕ್ಸ್ಟ್ ವೀಕ್ ಅವ್ರ ಮನೆಗೆ ಹೋಗಿ ಅದನ್ನು ಯಾವ ಥರ ಮಾಡ್ತಾಯಿದ್ದೆ ಅಕ್ಕ ಅಂತ ಕೇಳಿಬಿಟ್ಟು ನಾನು ನಿಮಗೆ ಆ ರೆಸಿಪಿನ ಶೇರ್ ಮಾಡ್ಕೊತೀನಿ. ನಾರ್ಮಲ್ ಗಿಣ್ಣಿಗೂ ರಾಗಿ ಗಿಣ್ಣಿಗೂ ತುಂಬಾ ವ್ಯತ್ಯಾಸ ಇರುತ್ತೆ, ಚೆನ್ನಾಗಿರುತ್ತೆ. ಬನ್ನಿ ನಾನು ಸ್ಟಾರ್ಟ್ ಮಾಡ್ತೀನಿ ಲಾಗ್. ನಾನಿದು ಬೆಂಡೆಕಾಯಿ ಪಲ್ಯ ಮಾಡೋದಕ್ಕೆ ಗ್ರೇವಿ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಗ್ರೇವಿಗೆ ಏನೇನು ಹಾಕ್ಬೇಕಂದ್ರೆ ಶೇಂಗಾ ಬೀಜ ಪುಡಿ ಒಂದೆರಡು ಸ್ಪೂನು, ಅಂದರೆ ಕಡಲೆ ಬೀಜ ಅದ್ರದ್ದು ಹುರಿದಿರೋದು, ಧನಿಯಾ ಪುಡಿ ಒಂದು ಸ್ಪೂನು, ಖಾರ ಪುಡಿ ಒಂದು ಸ್ಪೂನು, ಮತ್ತು ಎಳ್ಳು, ಬಿಳಿ ಎಳ್ಳು ಅದೊಂದು ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಈರುಳ್ಳಿನ ಒಂದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇದಿಷ್ಟು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಹುಣ್ಸೆಹಣ್ಣು ರಸ ಒಂದು ಎರಡು ಸ್ಪೂನ್ ಹಾಕ್ಕೊಳ್ಳಿ. ಈ ಥರ ಮಾಡಿದ್ರೆ ಗ್ರೇವಿ ಚೆನ್ನಾಗಿ ಬರುತ್ತೆ. ಇದು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಬೇಯೋದಕ್ಕೆ ಬಿಟ್ಬಿಡಿ. ಇದು ಆ ಲೋಳೆ ಲೋಳೆ ಥರ ಇರುತ್ತಲ್ಲ, ಅದೆಲ್ಲ ಹೋಗೋವರೆಗೂ ಕ್ಲೀನಾಗಿ ಡೀಪ್ ಫ್ರೈ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಫ್ರೈ ಆದರೆ ಪಲ್ಯ ಚೆನ್ನಾಗಾಗುತ್ತೆ. ಅದು ಬಾಣಲಿ ಹುರಿದಿದ್ದು ತಳ ಕಪ್ಪಗಾಗಿದೆ ಅಂದ್ಬಿಟ್ಟು ನಾನು ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಇದು ಫ್ರೈ ಚೆನ್ನಾಗಾಗಿದೆ. ಇವಾಗ ಇದು ಮಸಾಲೆ ಹಾಕ್ಕೊಂಡು ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಸಿ ಆಮೇಲೆ ಟೇಸ್ಟ್ ನೋಡಿ ಇನ್ನೊಂದು ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಆಗೋಯ್ತು ಪಲ್ಯ. ಪಲ್ಯನೂ ರೆಡಿಯಾಗಿ ಹೋಗಿದೆ. ಇದನ್ನೊಂದು ಬಟ್ಲಲ್ಲಿ ಸರ್ವ್ ಮಾಡ್ಕೊಳ್ಳೋಣ.
ರೊಟ್ಟಿ ಮಾಡೋದಕ್ಕೆ ಅನ್ನ ಬಿಸಿ ಇದೆ, ಎರಡು ಬಟ್ಲಲ್ಲಿ ಹಾಕ್ಕೊಂಡಿದ್ದೀನಿ. ಒಂದು ಅಕ್ಕಿ ರೊಟ್ಟಿ ಮಾಡೋದಕ್ಕೆ, ಒಂದು ರಾಗಿ ರೊಟ್ಟಿ ಮಾಡೋದಕ್ಕೆ. ನಾನು ಪಲ್ಯನ ಗ್ರೇವಿ ಥರ ಮಾಡ್ಕೊಳ್ತಿರೋದಕ್ಕೆ ಪ್ಲೈನ್ ರೊಟ್ಟಿಗಳು ಮಾಡ್ಕೊತಾ ಇದ್ದೀನಿ. ಇದು ತಣ್ಣಗಾದ್ಮೇಲೆ ಇದಕ್ಕೆ ಹಿಟ್ಟು ಹಾಕ್ಕೊಳ್ಳೋಣ. ರೈಸ್ ತಣ್ಣಗಾಗಿದೆ. ಪೂರ್ತಿ ತಣ್ಣಗಾದರೆ ಮಿದಿಯೋದಕ್ಕೆ ಚೆನ್ನಾಗಾಗಲ್ಲ, ಸ್ವಲ್ಪ ಬೆಚ್ಚಗಿರೋ ಹಾಗೇ ಮಿದ್ಕೊಳ್ಳಿ ಹಿಟ್ಟು ಹಾಕ್ಕೊಂಡು. ಇದಕ್ಕೆ ಸ್ವಲ್ಪ ನಾನು ಉಪ್ಪು ಹಾಕ್ತಾಯಿದ್ದೀನಿ ಎರಡಕ್ಕೂ. ಇದು ಅಕ್ಕಿ ರೊಟ್ಟಿಗೆ, ಇದು ರಾಗಿ ರೊಟ್ಟಿಗೆ. ಇದು ಕ್ಲೀನಾಗಿ ಬ್ಲೈಂಡ್ ಮಾಡಿ ಕ್ಲೀನಾಗಿ ಮಿದ್ಕೊಬೇಕು, ಆವಾಗ ರೊಟ್ಟಿ ಸ್ಮೂತಾಗಿ ಬರುತ್ತೆ. ಇದನ್ನು ಮಿದ್ಕೊಂಡಿದ್ದಾಯಿತು. ನಾನು ಎರಡನ್ನೂ ಒಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಟೋಟಲ್ ಒಂಬತ್ತಾಗಿದೆ, ಸಾಕು ನಮ್ಮಿಬ್ಬರಿಗೆ. ನಾನು ನಿಮಗೆ ಮೊದಲೇ ಹೇಳ್ದಾಗೆ ನನಗೆ ನಮ್ಮಮ್ಮ ರೊಟ್ಟಿ ಮಿಷಿನ್ ಕೊಡಿಸಿದ್ದಾರೆ. ಸೊ ನಾನು ರೊಟ್ಟಿ ಮಿಷಿನಲ್ಲಿ ಈ ಥರ ಮಾಡ್ಕೊಳ್ಳೋದ್ರಿಂದ ಬೇಗ ಬೇಗ ಆಗುತ್ತೆ, ಟೈಮ್ ಸೇವ್ ಆಗುತ್ತೆ. ಕೈಯಲ್ಲಿ ತೊಟ್ಟಬೇಕು ಅನ್ನೋರು ಉಂಡೆಗಳನ್ನ ಸ್ವಲ್ಪ ಸ್ಮೂತಾಗಿ ಮಾಡಿಕೊಂಡ್ರೆ ಕೈಯಲ್ಲಿ ತೊಟ್ಟೋಕ್ಕೂ ಈಸಿಯಾಗಿರುತ್ತೆ. ನಾ ನಮ್ಮ ಕಡೆ ಎಲ್ಲ ರೊಟ್ಟಿ ಜಾಸ್ತಿ ತಿಂತೀವಿ, ಹಾಗಾಗಿ ನಮ್ಮ ಕಡೆ ರೊಟ್ಟಿ ಮಿಷಿನ್ನೇ ಜಾಸ್ತಿ ಯೂಸ್ ಮಾಡೋದು. ನನಗೆ ಕೈಯಲ್ಲೆಲ್ಲ ತಟ್ಟಕ್ಕೆ ಬರಲ್ಲ. ಜೋಳದ ಜೋ ಜೋಳದ ರೊಟ್ಟಿ ಒಂದು ಸಲ ಟ್ರೈ ಮಾಡಿದ್ದೆ, ಬಂದಿತ್ತು. ಹಾಂ, ನಾನು ಅಕ್ಕಿ ರೊಟ್ಟಿ ಒಂದು, ರಾಗಿ ರೊಟ್ಟಿ ಒಂದು ಬೇಯಿಸ್ಕೊಳ್ತೀನಿ. ಅಕ್ಕಿ ರೊಟ್ಟಿನೂ ಒಂದು ಹರ್ಕೊಂಡೆ ನಾನು ಗ್ಯಾಪಲ್ಲಿ. ಇದು ಚೆನ್ನಾಗಿ ಬೆಂದಿದೆ ನೋಡಿ. ರಾಗಿ ರೊಟ್ಟಿ ತಿನ್ನೋದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಸ್ಬೆಂಡ್ಗೆ ಇವತ್ತು ಗೊತ್ತಿರಲ್ಲ ನಾನು ರಾಗಿ ರೊಟ್ಟಿ ಮಾಡಿರ್ತೀನಿ ಅಂತ. ಅವ್ರಿಗಿಷ್ಟ ರಾಗಿ ರೊಟ್ಟಿ ಅಂದರೆ. ಬರೀ ಅಕ್ಕಿ ರೊಟ್ಟಿ ನಾನು ಯಾವಾಗಲೂ ಮಾಡೋದು. ಇವತ್ತು ಅವ್ರಿಗೋಸ್ಕರ ನಾನು ರಾಗಿ ರೊಟ್ಟಿನ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಕ್ಲೀನಾಗಿ ಬೇಯಿಸ್ಕೊಬೇಕು. ಚೆನ್ನಾಗಿ ಬೆಂದಿದೆ ಇದು ಸೈಡಲ್ಲೆಲ್ಲ. ಇಲ್ಲೂ ಅಷ್ಟೇ, ಇಲ್ಲೆಲ್ಲ ಕ್ಲೀನಾಗಿ ಬೇಯಿಸ್ಕೊಳ್ಳಿ. ಹಾಂ, ಅಕ್ಕಿ ರೊಟ್ಟಿ ಒಂದು ಬೇಯಿಸ್ಕೊಳ್ತಾ ಇದ್ದೀನಿ ಸದ್ಯಕ್ಕೆ ವೀಡಿಯೋ ಮಾಡೋದಕ್ಕೆ. ಇದು ಸೈಡಲ್ಲೆಲ್ಲ ಬೆಂದಿರಲ್ಲ ಅಲ್ಲ, ಈ ಥರ ಸ್ಟೌವಲ್ಲಿ ಸ್ವಲ್ಪ ಬೇಯಿಸ್ಕೊಳ್ಳಿ, ಚೆನ್ನಾಗಾಗುತ್ತೆ. ಸೈಡಲ್ಲೆಲ್ಲ ಬೇಯ ಅಂಚಲ್ಲಿ ಸರಿಯಾಗಿ ಬೇಯಲ್ಲ. ಈ ಥರ ಸ್ಟೌವಲ್ಲಿ ಒಂದು ಸಲ ಕ್ಲೀನಾಗಿ ಬೇಯಿಸ್ಕೊಂಡ್ರೆ ರೊಟ್ಟಿ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಅಕ್ಕಿ ರೊಟ್ಟಿನೂ ಆಗಿದೆ, ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ. ಒಂದು ಅಕ್ಕಿ ರೊಟ್ಟಿ, ಒಂದು ರಾಗಿ ರೊಟ್ಟಿ ಟೇಸ್ಟ್ ಮಾಡಿ ನೋಡೋಣ ಹೇಗಿದೆ ಅಂತ. ನಾನಂತೂ ತುಂಬ ಎಕ್ಸೈಟ್ಮೆಂಟ್ ಆಗಿದ್ದೀನಿ. ಸ್ಮೆಲ್ಲು ತುಂಬ ಚೆನ್ನಾಗಿ ಬರ್ತಾ ಇದೆ, ಸ್ಮೆಲ್ಲು ಪಲ್ಯದು. ತಿಂದು ನೋಡೋಣ ಹೇಗಿದೆ ಅಂದ್ಬಿಟ್ಟು ಬನ್ನಿ. ಸ್ಮೆಲ್ ಅಂತೂ ಸಖತ್ತಾಗಿ ಬರ್ತಾ ಇದೆ. ಹಾ all time my favourite food ಅಂದರೆ ರೊಟ್ಟಿ. ನನಗೆ ದಿನ ರೊಟ್ಟಿ ಮಾಡಿ ವೆರೈಟೀಸ್ ಪಲ್ಯ ಮಾಡಿಕೊಟ್ರೆ ನಾನು ದಿನ ತಿಂತೀನಿ. ಹೇಗಿದೆ ಅಂತ ಟೆಸ್ಟ್ ಮಾಡೋಣ. ಸಖತ್ತಾಗಿದೆ. ಉಪ್ಪು, ಖಾರ, ಹುಳಿ ಎಲ್ಲ ಚೆನ್ನಾಗಿದೆ. ಹುಳಿ ಹುಣಸೆಹಣ್ಣು ಹಾಕಿರೋದ್ರಿಂದ ಅದು ಟೇಸ್ಟ್ ಬೇರೆ ಥರನೇ ಇದೆ. ಟೊಮೊಟೊ ಯೂಸ್ ಮಾಡಿಲ್ಲ ನಾನು. ಖಾರನೂ ಅಷ್ಟೇ ಚೆನ್ನಾಗಿದೆ. ಇದೇ ಥರ ರೆಸಿಪಿ ಬೇಕು ಅಂದರೆ ಹೇಳ್ತಾ ಇರಿ, ಯಾವ ರೀತಿ ಬೇಕು ಅಂದ್ಬಿಟ್ಟು. ನಾನು ಆ ಥರ ನಿಮಗೆ ಮಾಡಿ ವೀಡಿಯೋನ, ನನಗೆ ಗೊತ್ತಿರೋ ಅಷ್ಟು ನಾನು ವೀಡಿಯೋ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಇದು ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರ ಜೊತೆ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನಾನು ಒಬ್ಬಳೇ ತಿನ್ನಲ್ಲ ಊಟನ, ಇದು ವಿಡಿಯೋಗೋಸ್ಕರ ನಾನು ಟೇಸ್ಟ್ ಮಾಡಿದ್ದಷ್ಟೇ. ನಾನು, ಹಸ್ಬೆಂಡು, ನನ್ನ ಮಗಳು ಮೂರು ಜನನೂ ಒಟ್ಟಿಗೆ ಊಟ ಮಾಡೋದು. ಒಬ್ರನ್ನ ಬಿಟ್ಟು ಒಬ್ಬರು ಊಟ ತಿನ್ನಲ್ಲ. ಬೆಳಗ್ಗೆ ಮಾತ್ರ ಹೆಂಗಂದ್ರೆ ಹಂಗೆ ತಿಂತೀವಿ. ನೈಟ್ ಟೈಮ್ ಮಾತ್ರ ಮೂರು ಜನನೂ ಒಟ್ಟಿಗೆ ತಿನ್ನೋದು. ಒಬ್ಬರು ತಿಂದಿಲ್ಲ ಅಂದ್ರೂ ಒಬ್ಬರು ತಿನ್ನಲ್ಲ. ಹಾಗಾಗಿ ಅವ್ರು ಬರೋವರೆಗೂ ವೆಯ್ಟ್ ಮಾಡಿ ಎಷ್ಟೊತ್ತಾದ್ರೂ ಒಟ್ಟಿಗೆ ಕೂತ್ಕೊಂಡು ನೈಟ್ ಟೈಮ್ ಮಾತ್ರ ಊಟನ ಒಟ್ಟಿಗೆ ಮಾಡ್ತೀವಿ. ಇದೇ ಥರ ಇರಬೇಕಲ್ವ ಎಲ್ರೂ, ಜಸ್ಟ್ ನೈಟ್ ಟೈಮ್ ಆದರೂ ಎಲ್ಲರೂ ಒಟ್ಟಿಗೆ ಸೇರಬೇಕು. ನೀವು ನಾನು ಮಾಡಿರೋ ಥರ ರೆಸಿಪಿನ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ನಾನು ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹಸ್ಬೆಂಡ್ ಬರೋ ಟೈಮ್ ಆಯಿತು. ಬಂದಮೇಲೆ ಒಟ್ಟಿಗೆ ಎಲ್ಲ ಬ್ಯಾಟಿಂಗ್ ಮಾಡ್ತೀವಿ. ಚೆನ್ನಾಗಿದೆ ರೆಸಿಪಿ, ಟೇಸ್ಟ್ ಅಂತೂ ಸೂಪರಾಗಿದೆ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋನ ನೋಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡ್ದಿರೋ ವೀಡಿಯೋ ನೋಡಿ ಅಂತ ಹೇಳ್ತಾ ಇದ್ದೀನಿ. Bye bye, good night, sweet dreams, take care.